Hi guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ nd year BA ವಿದ್ಯಾರ್ಥಿಗಳಿಗೆ ಆಪ್ಷನಲ್ ಕನ್ನಡದಲ್ಲಿ ಬರುವಂತಹ ಬ್ಲಾಕ್ 3ನಲ್ಲಿ ಕೆಎಸ್ ನರಸಿಂಹಸ್ವಾಮಿ ಅವರ ಆಯ್ದ ಕವಿತೆಗಳು. ಸೊ ಅದರಲ್ಲಿ ನಾನು ಆಗಲೇ 13, 14, 15, 16, 17 ಇದೆಲ್ಲದೂ ಕೂಡ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ಕವಿತೆಗಳದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ 18ನೆಯಲ್ಲಿ ಬರುವಂತಹ ಮೆರವಣಿಗೆ ಕವಿತೆಯನ್ನು ವಿಶ್ಲೇಷಣೆಯನ್ನು ನಾವು ನೋಡೋಣ. ಓಕೆನಾ? Let's start the video. ಮೊದಲು ನಾವು ಕವಿತೆಯನ್ನು ಓದಿ ನಂತರ ಅದರ ವಿಶ್ಲೇಷಣೆ, ಅದರ ಅರ್ಥವನ್ನು ನಾವು ತಿಳಿಯೋಣ, ಆಯಿತಾ? ಹೊಸಿಲ ಹಸೆಯನ್ನು ದಾಟಿ ಗೆಜ್ಜೆಗಳ ಕುಣಿಸಿ ಒಳಗೆ ಬಂದಳು ನಾಲ್ಕು ತುಂಬಿರದ ಹುಡುಗಿ. ಮಾವ ಮೇಜಿನ ಮೇಲೆ ಇರುವುದೇನೆಂದು ವಾರೆಗಣ್ಣಿನಲವಳು ನನ್ನ ಕೇಳಿದಳು. ಅದೊಂದು ಹಳೆಯ ಕತೆ, ಹೆಸರು ಮೆರವಣಿಗೆ. ಓದಿದೆನು ಕೇಳೆಂದು ಪುಸ್ತಕವ ತೆರೆದೆ, ಹಸಿರು ದೀಪದ ಒಂಟೆ ಕಾಣಿಸಿತು ಮೊದಲು, ಬೀದಿಯುದ್ದಕ್ಕೂ ದೀಪಮಾಲೆಗಳು ಹೊಳೆದು. ನೌಪತ್ತು ಕೇಳಿಸಿತು ಗುಡುಗಿತು ನಗಾರಿ, ಕಿಕ್ಕಿರಿದ ಇಕ್ಕೆಲದ ಚಪ್ಪಾಳೆಗಳಲ್ಲಿ. ಬಳಿಕ ಆನೆಯ ಬಂಡಿ ಕುದುರೆ ಕಾಲಾಳು ಹಾಡುತ್ತಾ ಮುನ್ನಡೆದ ಗಾಯಕರ ಸಾಲು. ಬಂತು ಒಲಗದೊಡನೆ ಬಳಕುತ್ತ ಮೇನಂ, ತಂಗಾಳಿಯಲ್ಲಿ ತೇಲಿ ಬಂತು ತಿಲ್ಲಾನ. ಮುಂದೇನು ಬಂತೆಂದು ಕೇಳಿದಳು ಚೆಲುವೆ, ಒಂದೆರಡು ಮಳೆಯ ಹನಿ ಬಿತ್ತೆಂದು ನುಡಿದೆ. ಸೊಂಡಿಲಾಡಿಸಿ ಬಂತು ಸಿಂಗರಿಸಿದ್ದೇನೆ, ಮಹಡಿಯಂಚಿಗೆ ಸರಿದು ನೋಡಿದೆನು ನಾನೇ. ಚಿನ್ನದಂಬಾರಿಯಲ್ಲಿ ದೊರೆ ಬಂದ ಬಂದ, ಉಕ್ಕಿದಿದು ಎಲ್ಲದರೊಳಗೆ ಆನಂದ. ಇಲ್ಲಿಗಿದು ಮುಗಿಯಿತೆ ನಾದವನೇ ವಿರಮಿಸಿದೆ, ಅರ್ಥವಾಯಿತೆ ಇವಳಿಗೆಂದು ಶಂಕಿಸಿದೆ. ಒಂಟೆ ಆನೆ ಕುದುರೆ ಇವಳಿಗೂ ಗೊತ್ತು, ನಮ್ಮೂರಿಗೊಮ್ಮೆ ಸರ್ಕಸ್ಸು ಬಂದಿತ್ತು. ಇವಳಿಗೊಲಗ ಕೂಡ ಅಪರಿಚಿತವಲ್ಲ, ಅಕ್ಕನ ಮದುವೆಗಿವಳು ಹೋಗಿದ್ದಳಲ್ಲ. ಗೊತ್ತಿರದ ಪದಗಳಿವು ಗಾಯಕ ನಗರಿ, ನೌಪತ್ತು ಮೇನ ತಿಲ್ಲಾನ ಅಂಬಾರಿ. ಪದಗಳನ್ನು ಬಿಡಿಸಿ ಅರ್ಥವನ್ನು ವಿವರಿಸಿದೆ, ಸ್ಪಷ್ಟವಾಗಿರಬಹುದು ಎಂದು ಭಾವಿಸಿದೆ. ಇವಳ ಹಿಂದೆಯೇ ನಡೆದೆ ಬಾಗಿಲಿನವರೆಗೆ, ದೊರೆ ಎಂದರೇನೆಂದು ಕೇಳಿದಳು ಕಡೆಗೆ. ಸೊ ಇದರ ವಿಶ್ಲೇಷಣೆಯನ್ನು ನೋಡೋಣ. ಮೆರವಣಿಗೆ ಎಂಬ ಪದವೇ ಸೆಲೆಬ್ರೇಷನ್ ಎಂಬ ನೆಲೆಯಲ್ಲಿ ಒಂದು ರೀತಿಯ ಸಂಭ್ರಮದ ಆಚರಣೆಯಾಗಿರುತ್ತದೆ. ಪ್ರಾಚೀನ ಕಾಲದಲ್ಲಿ ರಾಜ ಮಹಾರಾಜರು ವಿಶೇಷ ಸಂದರ್ಭಗಳಲ್ಲಿ ಇಂತಹ ಮೆರವಣಿಗೆ ಏರ್ಪಡಿಸುತ್ತಿದ್ದರು. ಅಂತಹ ಮೆರವಣಿಗೆಯಲ್ಲಿ ಭಾಗವಹಿಸಲು ಆ ನಾಡಿನ ಸಮಸ್ತ ಜನತೆಯು ತೆರಳಿ ದೊರೆಯನ್ನು ನೋಡಿ ಧನ್ಯತೆ ಪಡೆಯುತ್ತಿದ್ದು ಒಂದು ಸಹಜ ಆಚರಣೆಯಾಗಿದ್ದಿತು. ಇಂತಹ ದೊರೆಯೊಬ್ಬನ ಮೆರವಣಿಗೆಯಲ್ಲಿ ಪಕ್ಕದ ಮನೆಯ 4 ವರ್ಷದ ಚಿಕ್ಕ ಹುಡುಗಿಗೆ ನಿರೂಪಕ ವರ್ಣಿಸುತ್ತಾನೆ. ಪುಸ್ತಕವನ್ನು ಕುರಿತು ಹುಡುಗಿ ಸಹಜ ಕುತೂಹಲದಿಂದ ಅದೇನು ಎಂದು ಕೇಳಿದಾಗ, ನೌಪತ್ತು ಕೇಳಿಸಿತು ಗುಡುಗಿತು ನಗಾರಿ, ಕಿಕ್ಕಿರಿದ ಇಕ್ಕೆಲದ ಚಪ್ಪಾಳೆಗಳಲ್ಲಿ. ಬಳಿಕ ಆನೆಯ ಬಂಡಿ ಕುದುರೆ ಕಾಲಾಳು ಹಾಡುತ್ತಾ ಮುನ್ನಡೆದ ಗಾಯಕರ ಸಾಲು. ಬಂತು ಒಲಗದೊಡನೆ ಬಳಕುತ್ತ ಮೇನ, ತಂಗಾಳಿಯಲ್ಲಿ ತೇಲಿ ಬಂತು ತಿಲ್ಲಾನ. ಮುಂದೇನು ಬಂತೆಂದು ಕೇಳಿದಳು ಚೆಲುವೆ, ಒಂದೆರಡು ಮಳೆಯ ಹನಿ ಬಿತ್ತೆಂದು ನುಡಿದೆ.
ಸೊಂಡಿಲಾಡಿಸಿ ಬಂತು ಸಿಂಗರಿಸಿದಾನೆ, ಮಹಡಿಯಂಚಿಗೆ ಸರಿದು ನೋಡಿದೆನು ನಾನೇ, ಚಿನ್ನದಂಬಾರಿಯಲ್ಲಿ ದೊರೆ ಬಂದ ಬಂದ, ಉಕ್ಕಿದುದು ಎಲ್ಲದರೊಳಗೆ ಆನಂದ. ಒಬ್ಬ ರಾಜನ ಮೆರವಣಿಗೆ ಎಂಬುದು ಕೇವಲ ರಾಜನ ಮೆರವಣಿಗೆ ಮಾತ್ರ ಆಗಿರುವುದಿಲ್ಲ. ಆ ರಾಜ್ಯಕ್ಕೆ ಸಂಬಂಧಿಸಿದ ಒಂದು ಸಾಂಸ್ಕೃತಿಕ ಆಚರಣೆಯೂ ಅದಾಗಿರುತ್ತದೆ. ಆ ರಾಜ್ಯದ ವಿಶೇಷ ಕಲೆಯ ಪ್ರದರ್ಶನವು, ಸಾಂಪ್ರದಾಯಿಕ ಆಚರಣೆಗಳು ಅಲ್ಲಿ ನಡೆಯುತ್ತದೆ. ನೌಬತ್ತು, ನಗಾರಿ, ಆನೆಯ ಬಂಡಿ, ಕುದುರೆ, ಕಾಲಾಳು, ಗಾಯಕರ ಸಾಲ, ಮೇಣ, ತಿಲ್ಲಾನ, ಅಂತಿಮವಾಗಿ ಚಿನ್ನದಂಬಾರಿಯಲ್ಲಿ ದೊರೆ ಬರುವುದರೊಂದಿಗೆ ಜನರು ಆನಂದದಿಂದ ಪುಳಕಿತರಾಗುವುದರೊಂದಿಗೆ ಆ ಮೆರವಣಿಗೆಯ ಮುಕ್ತಾಯವಾಗುತ್ತದೆ. ಮೆರವಣಿಗೆಯ ಆ ಕಥೆಯನ್ನು ಹೇಳಿದ ನಿರೂಪಕ ಚಿಕ್ಕ ಹುಡುಗಿಗೆ ಅರ್ಥವಾಗಲೆಂದು ಪದಗಳನ್ನು ಬಿಡಿಸಿ ಅರ್ಥವನ್ನು ಹೇಳುತ್ತಾ ಹೋಗುತ್ತಾನೆ. ಇಂತಹ ಸಂದರ್ಭದಲ್ಲಿ ದೊಡ್ಡವರಿಗೂ ಚಿಕ್ಕ ಮಕ್ಕಳಿಗೂ ಸಹಜವಾಗಿ ಮಧ್ಯ ಏರ್ಪಡಿಸುವ ವಯಸ್ಸಿನ ಭಿನ್ನತೆಯ ಕಾರಣ ಕೆಲವೊಂದು ಅರ್ಥ ಸಂದಿಗ್ಧತೆಗಳು ಏರ್ಪಡುತ್ತದೆ. ಪದಗಳನ್ನು ಬಿಡಿಸಿ ಅರ್ಥವನ್ನು ವಿವರಿಸಿದೆ ಸ್ಪಷ್ಟವಾಗಿರಬಹುದು ಎಂದು ಭಾವಿಸಿದೆ. ಇವಳ ಹಿಂದೆಯೇ ನಡೆದೆ ಬಾಗಿಲಿನವರೆಗೆ, ದೊರೆ ಎಂದರೇನೆಂದು ಕೇಳಿದಳು ಕಡೆಗೆ. ಅಂದರೆ ಮೇಲ್ನೋಟಕ್ಕೆ ಮುಗ್ಧ ಬಾಲೆ ಸಹಜವಾಗಿ ಕೇಳಿರುವ ಪ್ರಶ್ನೆ ಇದಾಗಿರಬಹುದೆಂದು ತೋರುವ ಈ ಪ್ರಶ್ನೆ ಇಡೀ ಕವಿತೆಗೆ ಬೇರೊಂದು ಅರ್ಥವನ್ನು, ಬೇರೊಂದು ದೃಷ್ಟಿಕೋನದಿಂದ ಇಡೀ ಕವಿತೆಯನ್ನು ಪರಿಭಾವಿಸಬೇಕಾದ ಧ್ವನಿತವನ್ನು ಒಳಗೊಂಡಿದೆ. ಇಡೀ ಕವಿತೆ ಗತಕಾಲದ ಇತಿಹಾಸವನ್ನು ವರ್ಣಿಸುವುದರಿಂದ ಒಂದು ಕಾಲದಲ್ಲಿ ವೈಭವವಾಗಿ ಬಾಳಿ ಹೋದ ರಾಜ ಮಹಾರಾಜರ ಇತಿಹಾಸ ಇನ್ನೊಂದು ಕಾಲದಲ್ಲಿ ಅಳಿಸಿ ಹೋದ ಗತಕಾಲದ ಚರಿತ್ರೆ ಮಾತ್ರ. ಎಲ್ಲ ಅಧಿಕಾರಿಗಳ ಸುತ್ತ ಏರ್ಪಡುವ ಸಂಭ್ರಮಾಚರಣೆಗಳು ಹೀಗೆ ತೀರ ಕ್ಷಣಿಕವಾದುದು ಎಂಬ ಕಟು ಸತ್ಯವನ್ನು ಈ ವಾಕ್ಯ ಧ್ವನಿಸಿ ಮನುಷ್ಯ ಚರಿತ್ರೆಯ ಅರ್ಥವೇನು ಎಂದು ಗಂಭೀರವಾಗಿ ಆಲೋಚಿಸುವಂತೆ ಪ್ರೇರೇಪಿಸುತ್ತದೆ.
So I hope you guys ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, so see you the next video. Bye, take care. And ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, because ಹೆಚ್ಚಿನ ವೀಡಿಯೋಸ್ಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ಕೂಡ ನಿಮಗೆ ವಿಡಿಯೋ ಬರೋದು ಅಂತ ಹೇಳ್ತಾ, see you the next video.